Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಿಶೋಯಿಂದ ಒಂದು ಸ್ಯಾರಿನ ತೊಗೊಂಡಿದ್ದೆ ಅಂತ ನಾನು ಲಾಸ್ಟ್ ಒಂದು ಶಾರ್ಟಲ್ಲಿ ತಿಳಿಸ್ಕೊಟ್ಟಿದ್ದೆ. ನೋಡಿ, ಆ ಸ್ಯಾರಿನ ಉಪಯೋಗಿಸ್ಕೊಂಡು ನಾನು ಈ ರೀತಿ ಡ್ರೆಸ್ಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ಡ್ರೆಸ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಸ್ಯಾರಿ ಬಂದು ಈ ರೀತಿ ಪ್ಲೈನಾಗಿ ಬಂದಿದೆ. ಸ್ಯಾರಿ ಫ್ಯಾಬ್ರಿಕ್ ಮಾತ್ರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ಡ್ರೆಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಅದಕ್ಕೋಸ್ಕರ ನಾನು ಯೋಕ್ ಪಾರ್ಟ್ಗೋಸ್ಕರ ಇಲ್ಲಿ ಒಂದು ಮೀಟ್ರ್ ಲೈನಿಂಗನ್ನು ತೊಗೊಂಡಿದ್ದೀನಿ, ಕಾಟನ್ ಲೈನಿಂಗನ್ನು. ನೋಡಿ, ಫಸ್ಟು ಡಬಲ್ ಫೋಲ್ಡಿಂಗಲ್ಲಿತ್ತು, ಮತ್ತು ಇನ್ನೊಂದು ಫೋಲ್ಡಿಂಗ್. ನಾವು ಒಂದೇ ಸರಿನೇ ಇಲ್ಲಿ ಬ್ಯಾಕು ಮತ್ತು ಫ್ರಂಟ್ ಎರಡನ್ನೂ ಈ ರೀತಿ ಕಟಿಂಗ್ ಮಾಡೋದ್ರಿಂದ ಈ ರೀತಿ ನಾಲ್ಕು ಲೇಯರ್ಸ್ ಆಗಿ ನಾವು ಫೋಲ್ಡ್ ಮಾಡ್ಕೋಬೇಕು. ಈಗ ನನಗೆ ಯೋಕ್ ಪಾರ್ಟ್ ಲೆಂತ್ ಬಂದು ಹದಿನಾಲ್ಕು ಇಂಚು ಬೇಕು. ಅದಕ್ಕೆ ಒಂದು ಇಂಚು ಎಕ್ಸ್ಟ್ರಾ ಮಾರ್ಜಿನ್ಗೋಸ್ಕರ ಸೇರಿಸಿ, ಮೇಲೆಗಡೆ ಮತ್ತು ಕೆಳಗಡೆ ಮಾರ್ಜಿನ್ಗೋಸ್ಕರ ಒಂದು ಹಾಫ್ ಹಾಫ್ ಇಂಚು ಸೇರಿಸ್ಕೊಂಡು ಫಿಫ್ಟೀನ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯೋಕ್ ಪಾರ್ಟ್ ಲೆಂತ್ ಎಷ್ಟು ಬೇಕೋ ಅಷ್ಟಕ್ಕೆ ಒಂದು ಇಂಚಿನ ಆ್ಯಡ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನನಗಿಲ್ಲಿ ವೇಸ್ಟ್ ರೌಂಡ್ ಬಂದು ತರ್ಟಿ ಫೋರ್ ಇದೆ. ನಾವಿಲ್ಲಿ ಡ್ರೆಸ್ ಆಗಿರೋದ್ರಿಂದ ಟೂ ಇಂಚು ಲೂಸಿಂಗೋಸ್ಕರ ತೊಗೋಬೇಕು. ವೇಸ್ಟ್ ರೌಂಡ್ ಬಂದು ತರ್ಟಿ ಸಿಕ್ಸ್ ಆಗುತ್ತೆ. Thirty six divided by four ಮಾಡಿದಾಗ ನಮಗೆ ಅದರಲ್ಲಿ ನಾಲ್ಕನೇ ಒಂದು ಭಾಗ ನಮಗೆ ಒಂಬತ್ತು ಇಂಚು ಬರುತ್ತೆ. ಮತ್ತು ಬ್ಯಾಕ್ ಡಾಟ್ಸ್ಗೋಸ್ಕರ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸ್ಟಿಚಿಂಗ್ ಮಾರ್ಜಿನ್ಗೆ ಒನ್ ಆ್ಯಂಡ್ ಹಾಫ್ ಇಂಚ್ ತೊಗೊಂಡಿದ್ದೀನಿ. ಹಾಗೆ ನೆಕ್ ಬಂದು ಇಲ್ಲಿ ತ್ರೀ ಇಂಚಸ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಶೋಲ್ಡರ್ಗೂ ನಾನು ತ್ರೀ ಇಂಚಸ್ ತೊಗೊಂಡಿದ್ದೀನಿ. ಈಗ ಆರ್ಮ್ ಡೌನ್ ಬಂದು ಆರೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಟೋಟಲ್ ಸಿಕ್ಸ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಒಂದು ಎಲ್ ಶೇಪನ್ನು ಈ ರೀತಿ ಡ್ರಾ ಮಾಡ್ಕೋಬೇಕು. ಹಾಗೆ ನೋಡಿ, ಇಲ್ಲಿ ನಾನು ನೋಡಿ ಚೆಸ್ಟ್ ಬಂದು ನಮಗೆ ತರ್ಟಿ ಸೆವೆನ್ ಇಂಚ್ ಇದೆ ನಂದು. ನಾನು ಅದಕ್ಕೆ ಟೂ ಇಂಚ್ ಲೂಸಿಂಗ್ನ ಆ್ಯಡ್ ಮಾಡ್ಕೊಂಡಾಗ ನಮಗೆ ತರ್ಟಿ ನೈನ್ ಇಂಚಸ್ ಆಗುತ್ತೆ. ತರ್ಟಿ ನೈನನ್ನು ಡಿವೈಡೆಡ್ ಬೈ ಫೋರ್ ಮಾಡಿದಾಗ ನಮಗೆ ಒಂಬತ್ತು ಮುಕ್ಕಾಲು ಇಂಚು ಬರುತ್ತೆ. ಹಾಗೆ ಮಾರ್ಜಿನ್ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಜಿನನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಆರ್ಮ್ ರೌಂಡನ್ನು ಈ ರೀತಿ ಡ್ರಾ ಮಾಡ್ಕೋಬೇಕು. ನಾವು ಬ್ಲೌಸನ್ನಾದರೆ ಸ್ವಲ್ಪ ಫಿಟ್ಟಿಂಗ್ ಇರೋ ಥರ, ಫು ಟೈಟಾಗಿರೋ ಥರ ನಾವು ವೇರ್ ಮಾಡ್ಕೊಳ್ತೀವಿ. ನಮಗೆ ಡ್ರೆಸ್ ಆದರೆ ಸ್ವಲ್ಪ ಲೂಸಿಂಗ್ ಇರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಚೆಸ್ಟು ಮತ್ತು ವೇಸ್ಟ್ಗೆ ಟೂ ಇಂಚಸ್ನ ಆ್ಯಡ್ ಮಾಡಿಕೊಂಡು ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆರ್ಮೋಲ್ ಸೈಡು ನಾಲ್ಕೂವರೆ ಇಂಚಿಗೆ ಮತ್ತು ನೆಕ್ ಡೀಪ್ ಸೈಡ್ ಬಂದು ನಾನು ಐದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಕ್ರಾಸಾಗಿ ಈ ರೀತಿ ಒಂದು ಲೈನನ್ನು ಹಾಕ್ಕೋಬೇಕು. ಈಗ ಇದರಲ್ಲಿ ಕರ್ವ್ ಶೇಪ್ ಬರೋ ಥರ ಈ ರೀತಿ ಲೈಟಾಗಿ ಒಂದು ಕರ್ವ್ ಬರೋ ಥರ ಈ ರೀತಿ ಡ್ರಾ ಮಾಡ್ಕೋಬೇಕು. ಬ್ಯಾಕ್ ಡಾಟ್ಸ್ಗೋಸ್ಕರ ನಾನು ಫೋರ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮೇಲೆಗಡೆಗೆ ಫೋರ್ ಆ್ಯಂಡ್ ಹಾಫ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾವೇನು ಒಂದು ಇಂಚು ಡಾಟ್ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀವೋ ಅದನ್ನು ಇಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈಗ ಇದು ಡ್ರೆಸ್ ಆಗಿರೋದ್ರಿಂದ ನೋಡಿ, ಮಾರ್ಜಿನ್ ಸೈಡು ಒಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಒಂದು ಇಂಚು ನಾವು ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಡ್ರೆಸ್ಸು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ನಾನೇನು ಮಾರ್ಕ್ ಮಾಡಿದ್ದೀನೋ ಅದರ ಪ್ರಕಾರ ಕಟ್ಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ನಾವು ಇದರಲ್ಲಿ ಬ್ಯಾಕ್ ಪಾರ್ಟನ್ನು ಸಪ್ರೇಟ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟನ್ನು ಈ ರೀತಿ ಸಪ್ರೇಟ್ ಮಾಡಿಕೊಂಡು ಕಟ್ಟಿಂಗನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಡಾಟ್ಸ್ ಹತ್ರ ಮತ್ತು ಮಾರ್ಜಿನ್ ಹತ್ರ ಈ ರೀತಿ ಒಂದು ಟಕ್ಸನ್ನು ಇಟ್ಕೋಬೇಕು. ಹಾಗೆ ಫ್ರಂಟಲ್ಲಿ ಈ ರೀತಿ ನಾವೇನು ನೆಕ್ ಡ್ರಾ ಮಾಡ್ಕೊಂಡಿದ್ದೀವೋ ಆ ರೀತಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಬರುತ್ತೆ ಶೇಪ್ ಅನ್ನೋದು ಫ್ರಂಟು. ಈಗ ಬ್ಯಾಕ್ ಪಾರ್ಟಲ್ಲೂ ಕೂಡ ನಾನು ನೆಕ್ಕನ್ನು ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ನೆಕ್ ಬಿಡ್ತು ಬಂದು ತ್ರೀ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ನೆಕ್ ಡೀಪ್ ಬಂದು ನಾನು ಸಿಕ್ಸ್ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ನೋಡಿ, ಆರ್ಮೋಲ್ ಸೈಡು ಸ್ಟ್ರೈಟಾಗಿ ಈ ರೀತಿ ಒಂದು ಲೈನನ್ನು ಹಾಕ್ಕೋಬೇಕು. ನಮಗೆ ಬ್ಯಾಕ್ ಡೀಪ್ ಅನ್ನೋದು ನಮಗೆ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಈಗ ಇಲ್ಲಿ ಕೂಡ ನಾನು ಬ್ಯಾಕ್ ಡಾಟ್ಸ್ಗೋಸ್ಕರ ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಕೂಡ ಒಂದು ಟಕ್ಸನ್ನು ಇಟ್ಕೋಬೇಕು. ಇದು ನಮಗೆ ಯೋಕ್ ಪಾರ್ಟ್ ಕಟಿಂಗ್ ಆಯಿತು. ಈಗ ಈ ಲೈನಿಂಗನ್ನು ಪ್ಲೇಸ್ ಮಾಡಿಕೊಂಡು ನಾವು ಸ್ಯಾರಿಯಲ್ಲಿ ಬಂದಿರೋ ಬ್ಲೌಸ್ ಪೀಸನ್ನು ನಾನು ಯೋಕ್ ಪಾರ್ಟ್ಗೋಸ್ಕರ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಡಬಲ್ ಫೋಲ್ಡಿಂಗಲ್ಲಿ ಈ ರೀತಿ ಕ್ಲಾತನ್ನು ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು ಮೈನ್ ಪೀಸ್ನ. ಫ್ರೆಂಡ್ಸ್, ನೀವೇನು ಫೋಟೋದಲ್ಲಿ ನೋಡಿದ್ದೀರಾ ಸ್ಲೀವ್ಸ್ ಪ್ಯಾಟ್ರನ್ ಅನ್ನೋದು, ನಾನು ಇದನ್ನು ಫಸ್ಟ್ ಟೈಮ್ ಸ್ಟಿಚ್ ಮಾಡಿರೋದು. ನಾನು ಸ್ಟಿಚ್ ಮಾಡಬೇಕಾದ್ರೆ ನಾನು ಸ್ವಲ್ಪ ಮಿಸ್ಟೇಕ್ ಆಗಿದೆ. ಏನೇನು ಮಿಸ್ಟೇಕ್ ಮಾಡಿದ್ದೀನಿ ಮತ್ತು ನಾನು ಮಾಡಿರೋ ಮಿಸ್ಟೇಕ್ಸ್ನ ಯಾವ ರೀತಿ ಸರಿಪಡಿಸ್ಕೊಂಡೆ ಅಂತ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನೀವು ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ಯೂಸ್ ಆಗುತ್ತೆ. ನೋಡಿ, ನಾನಿಲ್ಲಿ ಮತ್ತೆ ಸ್ಯಾರಿಯಲ್ಲಿ ಸ್ಲೀವ್ಸ್ಗೋಸ್ಕರ ನಾನು ಇಲ್ಲಿ ಫೋರ್ಟೀನ್ ಇಂಚು ಕ್ಲಾತ್ ಇರೋ ಥರ ನೋಡಿ ಡಬಲ್ ಫೋಲ್ಡಿಂಗಲ್ಲಿ ಹದಿನಾಲ್ಕು ಇಂಚು ಕ್ಲಾತ್ ಇರೋ ಥರ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಲೆಂತ್ ಬಂದು ಸ್ಯಾರಿ ಎಷ್ಟಿದೆಯೋ ಅಷ್ಟನ್ನು ನಾನಿಲ್ಲಿ ಟೂ ಲೇಯರ್ಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ವಿಡ್ತು ಬಂದು ನಮಗೆ ಹದಿನಾಲ್ಕು ಇಂಚ್ ಇರೋ ಥರ ನಾನು ಸ್ಲೀವ್ಸ್ಗೋಸ್ಕರ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಸಪ್ರೇಟ್ ಮಾಡ್ಕೋಬೇಕು ಈ ಫೋಲ್ಡಿಂಗ್. ಎರಡು ನಮಗೆ ಎರಡು ಸ್ಲೀವ್ಸು ಬರಬೇಕಲ್ವ, ಅದಕ್ಕೆ ಈ ರೀತಿ ಆ ಫೋಲ್ಡಿಂಗನ್ನು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಈ ಸ್ಯಾರಿ ಬಂದು ಜಾರ್ಜೆಟ್ ಕ್ಲಾತ್ ಆಗಿರೋದ್ರಿಂದ ನಾವು ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಕ್ಲಾತ್ ಆ ಕಡೆ ಈ ಕಡೆ ಜರುಗ್ತಾ ಇರುತ್ತೆ. ಈ ರೀತಿ ನಾವು ಕಟ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಕಟ್ ಮಾಡ್ಕೋಬೇಕು. ಈಗ ಉಳಿದಿರುವಂಥ ಸ್ಯಾರಿಯಲ್ಲಿ ನಾನೀಗ ಸ್ಕರ್ಟ್ಗೋಸ್ಕರ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಾವು ಫಸ್ಟು ಸ್ಯಾರಿ ಫೋಲ್ಡಿಂಗ್ ಯಾವ ರೀತಿ ಮಾಡ್ಕೊಳ್ತೀವೋ ಆ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಫುಲ್ ಸ್ಯಾರಿಯಿಂದ ನಾನು ಸ್ಲೀವ್ಸ್ಗೋಸ್ಕರ ಒಂದು ತರ್ಟಿ ಇಂಚಸ್ ಕ್ಲಾತನ್ನು ನಾನು ತಕ್ಕೊಂಡಿದ್ದೀನಿ. ಇನ್ನು ಉಳಿದಿರುವಂಥ ಸ್ಯಾರಿನ ಈ ರೀತಿ ಸ್ಯಾರಿ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ಯಾರಿ ಫೋಲ್ಡಿಂಗ್ ಮಾಡಿಕೊಂಡು ನೀಟಾಗಿ ಫ್ಲೋರ್ ಮೇಲೆ ಸೆಟ್ ಮಾಡ್ಕೋಬೇಕು. ನೋಡಿ, ಎಲ್ಲ ರೀತಿ ಎಲ್ಲ ಲೇಯರ್ಸು ಒಂದೇ ಸಮನಾಗಿರೋ ಥರ ಈ ರೀತಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು. ಈಗ ಫೋಲ್ಡಿಂಗ್ ಇರೋ ಸೈಡು ಒಂದು ಕಾರ್ನರಲ್ಲಿ ನಾವು ಫುಲ್ ಸರ್ಕಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಅದಕ್ಕೋಸ್ಕರ ನಾವು ಯೋಕ್ ಪಾರ್ಟ್ನ ಕಟಿಂಗ್ ಮಾಡಿದ್ದೀವಲ್ಲ, ನೋಡಿ ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ನಾವು ಅಳತೆ ಮಾಡ್ಕೊಂಡು ನನಗೆ ಹನ್ನೊಂದೂವರೆ ಇಂಚು ಬರ್ತಿದೆ. ಹನ್ನೊಂದೂವರೆ ಇಂಚಲ್ಲಿ ಬ್ಯಾಕ್ ಡಾಟ್ಸ್ಗೋಸ್ಕರ ಒಂದು ಇಂಚಿನ ನಾವು ಲೆಸ್ ಮಾಡ್ತೀವಿ. ಸೊ ನಮ್ಗೆ ಹತ್ತೂವರೆ ಇಂಚು ಬರುತ್ತೆ. ನಾವು ಒಂದು ಕಾರ್ನರಲ್ಲಿ ನಾವು ಆ ಹತ್ತೂವರೆ ಇಂಚು ಬರೋ ಥರ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಮಗೆ ಸ್ಯಾರಿ ಬಂದು ಇಲ್ಲಿ ಫೋರ್ ಫೋಲ್ಡಿಂಗ್ಸಲ್ಲಿದೆ. ನೋಡಿ, ಈ ರೀತಿ ನಾನು ಅಂದಾಜಾಗಿ ನಾನೊಂದು ಸಿಕ್ಸ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಇಂದ ಈ ರೀತಿ ಸಿಕ್ಸ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಚೆಕ್ ಮಾಡ್ಕೋಬೇಕು. ನಮಗೆ ಬೇಕಾಗಿರೋದು ಹತ್ತೂವರೆ ಇಂಚು. ಹತ್ತೂವರೆ ಇಂಚು ವೇಸ್ಟ್ ರೌಂಡ್ ಬಂದಿದೆಯಾ ಇಲ್ವ ಅಂತ ಈ ರೀತಿ ಟೇಪಿಂದ ಚೆಕ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾನೇನು ಹೇಳ್ತೀನಿ ಅಂದರೆ ನೀವು ಎಕ್ಸಾಕ್ಟಾಗಿ ಹತ್ತೂವರೆ ಇಂಚು ಬರೋ ಥರ ನೀವು ಇಲ್ಲಿ ಕ್ರಾಸ್ ಕಟ್ಟಿಂಗನ್ನು ಮಾಡ್ಕೋಬೇಡಿ. ಸೆವೆನ್ ಇಂಚಸ್ಸು ಅಥವಾ ಏಯ್ಟ್ ಇಂಚಸ್ ಬರೋ ಥರ ನೀವು ಕಟಿಂಗನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವಿಲ್ಲಿ ಕ್ರಾಸ್ ಕಟ್ಟಿಂಗನ್ನು ನಾವು ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ತಾ ಇರೋದ್ರಿಂದ ನಿಮಗೆ ಕ್ಲಾತ್ ಅನ್ನೋದು ಜಾಸ್ತಿ ಎಕ್ಸ್ಪ್ಯಾಂಡ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಆದಷ್ಟು ಕಟ್ ಮಾಡ್ಕೊಳ್ಳೋವಾಗ ಕಡಿಮೆದಕ್ಕೆ ಕಟ್ ಮಾಡ್ಕೊಳ್ಳಿ. ನಿಮಗೆ ಟೆನ್ ಇಂಚಸ್ ಬೇಕಾಗಿದ್ದರೆ ಏಯ್ಟ್ ಇಂಚಸ್ಸು, ಫ ಸೆವೆನ್ ಇಂಚಸ್ಸು ಇಲ್ಲ ಏಯ್ಟ್ ಆ್ಯಂಡ್ ಹಾಫ್ ಇಂಚಸ್ಗೆ ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗನ್ನು ಮಾಡ್ಕೋಬೇಕು. ಈಗ ನನಗೆ ಟೋಟಲಾಗಿ ಸ್ಕರ್ಟ್ ಲೆಂತ್ ಬಂದು ನನಗೆ ತರ್ಟಿ ಏಯ್ಟ್ ಇಂಚಸ್ ಬೇಕು. ನೋಡಿ, ಫಸ್ಟು ತರ್ಟಿ ಏಯ್ಟ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಆನಂತರ ಮೇಲೆಗಡೆಯಿಂದ ನನಗೆ ಈ ರೀತಿ ಮಾರ್ಕ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ನೋಡಿ, ಟೇಪನ್ನು ಅಲ್ಲಿ ಇಟ್ಬಿಟ್ಟು ಅದರ ಮೇಲೆ ಒಂದು ವೆಯ್ಟ್ ಇರುವಂಥ ಒಂದು ಬಾಕ್ಸನ್ನು ಇಟ್ಟು ಈ ರೀತಿ ನಾವು ಮಾರ್ಕನ್ನು ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ನೋಡಿ, ಮೇಲ್ಗಡೆ ಇಂದ ನಾವು ಈ ರೀತಿ ಮಾರ್ಕ್ ಮಾಡಿಕೊಂಡಾಗ ನಮಗೆ ಮಾರ್ಕ್ ಮಾಡೋದು ಅನ್ನೋದು ಈಸಿ ಆಗುತ್ತೆ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡ್ಮೇಲೆ ನೋಡಿ, ನಾನೇನು ಹತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅದಕ್ಕಿಂತ ಮೇಲೆ ನಾನು ಈ ರೀತಿ ನೋಡಿ ಒಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಎಕ್ಸಾಕ್ಟಾಗಿ ಏನು ಮಾರ್ಕ್ ಮಾಡಿದ್ದೀನೋ ಅದಕ್ಕಿಂತ ಮೇಲೆಗಡೆನೇ ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಆಗಲೇ ನಿಮಗೆ ವೇಸ್ಟ್ ರೌಂಡ್ ಅನ್ನೋದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಇಲ್ಲಾಂದರೆ ಜಾಸ್ತಿ ಬಂದುಬಿಟ್ರು ನಿಮಗೆ ಮಾರ್ಜಿನ್ ಸೈಡ್ ಅನ್ನೋದು ಫಿನಿಶಿಂಗ್ ಅನ್ನೋದು ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ನಿಮಗೆ ಬೇಕಾಗಿರೋ ವೇಸ್ಟ್ ಲೈನ್ಗಿಂತ ಸ್ವಲ್ಪ ಕಡಿಮೆ ಅನ್ನೋದು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾವು ಕಟ್ ಮಾಡ್ಕೋಬೇಕು. ಈ ರೀತಿ ಕಟಿಂಗ್ ಮಾಡೋದನ್ನು ನಾವು ಫುಲ್ ಸರ್ಕಲ್ ಅಂಬ್ರೆಲಾ ಅಂತ ಕರಿತೀವಿ. ಈಗ ಲೈನಿಂಗನ್ನು ಕೂಡ ನಾವು ಕಟಿಂಗನ್ನು ಮಾಡ್ಕೊಳ್ಳೋಣ. ನೋಡಿ, ಅದಕ್ಕೋಸ್ಕರ ನಾನು ಲೈನಿಂಗ್ ಬಂದು ಇಲ್ಲಿ ಫೋರ್ ಮೀಟರ್ಸು ಪಾಲಿಸ್ಟರ್ ಲೈನಿಂಗನ್ನು ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಈ ರೀತಿ ನಾವು ಸಮೋಸ ಫೋಲ್ಡಿಂಗಲ್ಲಿ ಫೋಲ್ಡ್ ಮಾಡ್ಕೊಂಡು ಕಟಿಂಗ್ ಮಾಡೋದನ್ನು ನಾವು ಹಾಫ್ ಸರ್ಕಲ್ ಅಂತ ಕರಿತೀವಿ. ಆಗಲೇ ನಾನು ಫೋರ್ ಫೋಲ್ಡಿಂಗ್ಸಲ್ಲಿ ಸ್ಯಾರಿನ ಫೋಲ್ಡ್ ಮಾಡ್ಕೊಂಡು ಕಟಿಂಗ್ ಮಾಡಿದ್ದು ಅದು ಫುಲ್ ಸರ್ಕಲ್ ಅಂಬ್ರೆಲಾ. ಈ ರೀತಿ ನಾವು ಫೋಲ್ಡಿಂಗನ್ನು ಮಾಡ್ಕೊಂಡು ಕಟಿಂಗ್ ಮಾಡಿದ್ರೆ ನಮಗೆ ಇದನ್ನು ಹಾಫ್ ಸರ್ಕಲ್ ಅಂತ ನಾವು ಕರಿತೀವಿ. ನೋಡಿ, ಈಗ ಮತ್ತೆ ಯೋಕ್ ಪಾಟನ್ನು ತಗೊಂಡು ನೋಡಿ ಮಾರ್ಜಿನನ್ನು ಬಿಟ್ಟು ನೋಡಿ ನಾನು ಇಲ್ಲಿ ಮಾರ್ಜಿನನ್ನು ಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ನಾವೇನು ಒಂದೂವರೆ ಇಂಚು ಮಾರ್ಜಿನ್ ತೊಗೊಂಡಿದ್ದು ಆ ಮಾರ್ಜಿನನ್ನು ಬಿಟ್ಬಿಟ್ಟು ಎಷ್ಟು ಬರುತ್ತೋ ಅಷ್ಟಕ್ಕೆ ಈ ರೀತಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಂಡು ಈಗ ಮೇಲೆಗಡೆಯಿಂದ ನಾನೇನು ಲೈ ಮಾ ಲೈನ್ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅಲ್ಲಿಗೆ ಈ ರೀತಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ಎಷ್ಟು ಇಂಚಸ್ ಬರುತ್ತೆ ಅಂತ. ಈ ರೀತಿ ಚೆಕ್ ಮಾಡಿಕೊಂಡು ಈ ಶೇಪಲ್ಲಿ ನಮಗೆ ಒಂಥರ ಕರ್ವ್ ಶೇಪಲ್ಲಿ ಬರೋ ಥರ ನಾವು ಡ್ರಾ ಮಾಡ್ಕೋಬೇಕು. ಫ್ರೆಂಡ್ಸ್, ವೇಸ್ಟ್ ಲೈನ್ ಅನ್ನೋದು ನಮಗೆ ಕರೆಕ್ಟಾಗಿ ಮ್ಯಾಚ್ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಅದಕ್ಕಿಂತ ಕಡಿಮೆ ಇದ್ದರೂ ಪರವಾಗಿಲ್ಲ, ಆದರೆ ಜಾಸ್ತಿ ಅಂತ ತೊಗೋಬೇಡಿ. ಈಗ ನಮಗೆ ಮೈನ್ ಫ್ಯಾಬ್ರಿಕ್ ಬಂದು ತರ್ಟಿ ಏಯ್ಟ್ ಇಂಚಸ್ಸು ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಲೈನಿಂಗ್ ಬಂದು ನಾನು ಇಲ್ಲಿ ತರ್ಟಿ ಸಿಕ್ಸ್ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಮಗೆ ಮೈನ್ ಫ್ಯಾಬ್ರಿಕ್ಗಿಂತ ಲೈನಿಂಗ್ ಅನ್ನೋದು ಟೂ ಇಂಚಸ್ ಕಡಿಮೆ ಇರೋ ಥರ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಲೈನಿಂಗ್ಗೆ ನನಗೆ ಪೀಸನ್ನು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ನೋಡಿ, ಶಾರ್ಟೇಜ್ ಇದೆ, ಅದಕ್ಕೋಸ್ಕರ ನಾನಿಲ್ಲಿ ಪೀಸನ್ನು ಅಡ್ಜಸ್ಟ್ ಮಾಡಬೇಕಾಗುತ್ತೆ. ನೀವು ಕ್ರೇಪ್ ಲೈನಿಂಗನ್ನು ತೊಗೊಂಡ್ರೆ ನಿಮಗೆ ಈ ರೀತಿ ಯಾವುದೇ ರೀತಿ ಜಾಯಿಂಟ್ಸ್ ಅನ್ನೋದು ಸ್ಟಿಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಕ್ರೇಪ್ ಲೈನಿಂಗು ವಿಡ್ತು ಮತ್ತು ಲೆಂತ್ ಅನ್ನೋದು ಫ್ಯಾಬ್ರಿಕ್ ಜಾಸ್ತಿ ಬರುತ್ತೆ, ನೀವು ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಆದರೆ crepe lining cost per metre ಬಂದು ಸಿಕ್ಸ್ಟಿ ರುಪೀಸ್ ಇರುತ್ತೆ. ಪಾಲಿಸ್ಟರ್ ಲೈನಿಂಗ್ ಬಂದು ಟ್ವೆಂಟಿ ರುಪೀಸ್ಗೆ ಇರುತ್ತೆ. ಪಾಲಿಸ್ಟರ್ ಲೈನಿಂಗ್ ಆದರೆ ನಾವು ಕಂಪಲ್ಸರಿ ಈ ರೀತಿ ಜಾಯಿಂಟ್ಸನ್ನು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಅದೇ ಕ್ರೇಪ್ ಲೈನಿಂಗಲ್ಲಾದರೆ ನಾವು ಯಾವುದೇ ರೀತಿ ಲೈನಿಂಗ್ಗೆ ಜಾಯಿಂಟ್ಸನ್ನು ಸ್ಟಿಚ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಈಗ ನಾವೇನು ಜಾಯಿಂಟ್ಸನ್ನು ಸ್ಟಿಚ್ ಮಾಡಬೇಕಾಗುತ್ತೋ ಅಲ್ಲಿ ಉಳಿದಿರುವಂಥ ಕ್ಲಾತನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಪ್ಲೇಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮೇಲ್ಗಡೆ ಸ್ಟ್ರೈಟಾಗಿರೋ ಥರ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಕೆಳಗಡೆ ಲೈನಿಂಗ್ ಅನ್ನೋದು ಮೇಲ್ಗಡೆಗೆ ಕಾಣಿಸ್ತಾ ಇರುತ್ತೆ, ಅದ್ರ ಪ್ರಕಾರ ನಾವು ಕಟ್ಟಿಂಗನ್ನು ಮಾಡ್ಕೋಬೇಕು. ನೋಡಿ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಕೆಳಗಡೆ ನಮ್ಗೆ ಏನು ಲೈನಿಂಗ್ ಇದೆಯೋ ಅದನ್ನು ನಾವು ಮೇಲ್ಗಡೆಗೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಅದಕ್ಕಿಂತ ಒನ್ ಆ್ಯಂಡ್ ಹಾಫ್ ಇಂಚಸ್ ಅಥವಾ ಟೂ ಇಂಚಸ್ ಎಕ್ಸ್ಟ್ರಾ ಇರೋ ಥರ ಕೆಳಗಡೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ಲೈನಿಂಗ್ಗೆ ಜಾಯಿಂಟ್ಸನ್ನು ಸ್ಟಿಚ್ ಮಾಡಿದ ಮೇಲೆ ಬೇಕಾದರೆ ನೀವು ನೀಟಾಗಿ ಎಕ್ಸಸ್ ಇರೋ ಫ್ಯಾಬ್ರಿಕ್ನ ನೀಟಾಗಿ ಕಟ್ ಮಾಡ್ಕೋಬೋದು. ಆದರೆ ಈಗ ಮಾತ್ರ ಒನ್ ಟೂ ಇಂಚಸ್ ಅಥವಾ one and half inches extra ಇರೋ ಥರ ನೀವು ಕ್ಲಾತನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈಗ ಲೈನಿಂಗ್ ಕಟ್ ಮಾಡಿದ್ದಾಯಿತು, ಮೈನ್ ಫ್ಯಾಬ್ರಿಕ್ಕು ಕಟಿಂಗ್ ಮಾಡಿದ್ದಾಯಿತು. ಈಗ ಯೋಕ್ ಪಾಟನ್ನು ಯಾವ ರೀತಿ ಇಲ್ಲಿ ಸ್ಟಿಚ್ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟು ಮೈನ್ ಫ್ಯಾಬ್ರಿಕನ್ನು ರೈಟ್ ಸೈಡ್ ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ನಾನಿಲ್ಲಿ ಬಂದು ಯಾವುದೇ ಡ್ರೆಸ್ ಸ್ಟಿಚ್ ಮಾಡಿದ್ರು ಕೂಡ ಯೋಕ್ ಪಾಟ್ಗೆ ಡಬಲ್ ಲೈನಿಂಗನ್ನು ಯೂಸ್ ಮಾಡ್ತೀನಿ. ಯಾಕಂದರೆ ನಾವಿಲ್ಲಿ ಸ್ಯಾರೀಸಿಂದ ಡ್ರೆಸ್ಸನ್ನು ಸ್ಟಿಚ್ ಮಾಡ್ತಾ ಇರೋದ್ರಿಂದ ಸ್ಯಾರಿ ಯಾವಾಗಲೂ ನಮಗೆ ಸ್ಯಾರಿ ಕ್ಲಾತ್ ಅನ್ನೋದು ತೆಳುವಾಗಿರುತ್ತೆ. ನಮಗೆ ಕ್ಲಾತ್ ಅನ್ನೋದು ದಪ್ಪ ಇದ್ದಾಗ ನಮಗೆ ಸ್ವಲ್ಪ ಕ್ಲಾತ್ ಅನ್ನೋದು ದ ತಿಕ್ಕಾಗಿದ್ದಾಗ ನಮಗೆ ಒಂದು ಲೈನಿಂಗ್ ಯೂಸ್ ಮಾಡಿದ್ರೂ ಸರಿ ಹೋಗುತ್ತೆ. ಆದರೆ ಸ್ಯಾರಿ ಕ್ಲಾತ್ ಅನ್ನೋದು ನಮಗೆ ತೆಳುವಾಗಿರೋದ್ರಿಂದ ನಾವು ಡಬಲ್ ಲೈನಿಂಗನ್ನು ಯೂಸ್ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ, ಹಾಗೆ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ಯೋಕ್ ಪಾಟ್ಗೆ ಯಾವಾಗಲೂ ಕೂಡ ನಾನು ಡಬಲ್ ಲೈನಿಂಗನ್ನು ಪ್ರಿಫರ್ ಮಾಡ್ತೀನಿ. ನೋಡಿ, ಈ ರೀತಿ ಲೈನಿಂಗನ್ನು ನಾವು ಮೈನ್ ಫ್ಯಾಬ್ರಿಕ್ಗೆ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಲೈನಿಂಗನ್ನು ಮಾತ್ರ ಈ ರೀತಿ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ.
ಇನ್ನೊಂದು ಲೈನಿಂಗನ್ನು ನಾನು ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಈ ರೀತಿ ಮೈನ್ ಫ್ಯಾಬ್ರಿಕ್ನ ಸರಿಪಡಿಸ್ಕೊಳ್ತಾ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡಿದ ನಂತರ ಎಕ್ಸಸ್ ಫ್ಯಾಬ್ರಿಕ್ ಏನಿದೆಯೋ ಅದನ್ನು ಈ ರೀತಿ ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಟ್ರಿಮ್ ಮಾಡ್ಕೊಂಡಿದ್ಮೇಲೆ ನಮಗೆ ಇನ್ನೂ ಒಂದು ಲೈನಿಂಗ್ ಇದೆಯಲ್ವ, ಆ ಲೈನಿಂಗನ್ನು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ಸೆಂಟರು ಫಸ್ಟ್ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಸ್ಟು ಸೆಂಟರ್ ಫೋಲ್ಡಿಂಗ್ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಅಲ್ಲಿಂದ ನಮಗೆ ನಾವಿಲ್ಲಿ ಡಿ ಸ್ಲೀವ್ಸ್ ಬಟರ್ಫ್ಲೈ ಸ್ಲೀವ್ಸ್ನ ಸ್ಟಿಚ್ ಮಾಡೋದ್ರಿಂದ ನೋಡಿ ಈ ಕಡೆಗೆ ತ್ರೀ ಇಂಚಸ್ಸು ಮತ್ತು ಆ ಕಡೆಗೆ ತ್ರೀ ಇಂಚಸ್ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಮಾಡಿರೋ ಮಿಸ್ಟೇಕ್ ಏನು ಅಂತ ಇಲ್ಲಿ ಹೇಳ್ತೀನಿ ನೋಡಿ. ಮಾರ್ಜಿನ್ ಸೈಡು ನಾನು ಟೂ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಲ್ವ, ಅಲ್ಲಿ ಬಂದು ನೀವು ತ್ರೀ ಆ್ಯಂಡ್ ಹಾಫ್ ಇಂಚಸ್ಗೆ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈಗ ನಾನೇನು ತ್ರೀ ಇಂಚಸ್ ಹತ್ರ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನೋ ಅಲ್ಲಿ ಅಲ್ಲಿಂದ ಈ ರೀತಿ ಸ್ಟಿಚ್ ಇನ್ನೊಂದು ಲೈನಿಂಗನ್ನು ಪ್ಲೇಸ್ ಮಾಡಿಕೊಂಡು ಈ ರೀತಿ ಸ್ಟಿಚ್ಚನ್ನು ಹಾಕೋಬೇಕು. ಇನ್ನೊಂದು ಲೈನಿಂಗನ್ನು ನಾವು ಮೈನ್ ಫ್ಯಾಬ್ರಿಕ್ ಮೇಲೆ ಈ ರೀತಿ ಪ್ಲೇಸ್ ಮಾಡ್ಕೋಬೇಕು. ನೋಡಿ, ಈಗ ಸ್ಲೀವ್ಸ್ನ ಯಾವ ರೀತಿ ನಾವು ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ಕೊಡ್ತೀನಿ. ನಾವು ಸ್ಲೀವ್ಸ್ಗೋಸ್ಕರ ಫೋರ್ಟೀನ್ ಇಂಚಸ್ ಕ್ಲಾತ್ ಇರೋ ಥರ ನಾವು ಕಟ್ಟಿಂಗನ್ನು ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನೋಡಿ ವಿಡ್ತ್ ಸೈಡು ಅಂದರೆ ಹದಿನಾಲ್ಕು ಇಂಚ್ ಇರೋ ಸೈಡು ನಾವು ಈ ರೀತಿ ಫೋಲ್ಡಿಂಗನ್ನು ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಡಬಲ್ ಸೈಡು ಎರಡೂ ಸೈಡು ಕೂಡ ನಾವು ಈ ರೀತಿ ಹದಿನಾಲ್ಕು ಇಂಚ್ ಇರೋ ವಿಡ್ತ್ ಸೈಡು ನಾವು ಈ ರೀತಿ ಫೋಲ್ಡಿಂಗನ್ನು ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಅಬ್ಸರ್ವ್ ಮಾಡಿ, ನಾನು ಲೆಂತ್ ಸೈಡು ಸ್ಟಿಚ್ ಮಾಡ್ತಾಯಿಲ್ಲ, ವಿಡ್ತ್ ಸೈಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಹದಿನಾಲ್ಕು ಇಂಚ್ ಇರೋ ಸೈಡು ನಾನು ಈ ರೀತಿ ಡಬಲ್ ಫೋಲ್ಡಿಂಗನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈಗ ಈ ರೀತಿ ಫೋಲ್ಡ್ ಮಾಡಿಕೊಂಡು ನಮಗೆ ಏನಾದರೂ ನೋಡಿ ಕೆಳಗಡೆ ಮತ್ತು ಮೇಲೆಗಡೆ ಸ್ಟ್ರೈಟಾಗಿರೋ ಥರ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈಗ ಅಳತೆ ಮಾಡ್ಕೊಳ್ಳಿ ಎಷ್ಟು ಇಂಚಸ್ ಇದೆ ಅಂತ. ನೋಡಿ, ಕರೆಕ್ಟಾಗಿ ನನಗೆ ಹನ್ನೆರಡೂವರೆ ಇಂಚಿದೆ. ವಿಡ್ತು ಬಂದು ಹನ್ನೆರಡೂವರೆ ಇಂಚಿದೆ, ಲೆಂತ್ ಬಂದು ಹದಿನಾರೂವರೆ ಇಂಚಿದೆ. ಡಬಲ್ ಫೋಲ್ಡಿಂಗಲ್ಲಿ ಹದಿನಾರೂವರೆ ಇಂಚು ಅಂದರೆ ಸಿಂಗಲ್ ಫೋಲ್ಡಿಂಗಲ್ಲಿ ಬಂದು ನನಗೆ ಮೂವತ್ತ್ಮೂರು ಇಂಚ್ ಆಗುತ್ತೆ. ನಿಮಗೆ ಇಷ್ಟೇ ಕ್ಲಾತ್ ಇರಬೇಕಂತ ಏನಿಲ್ಲ.
Sixteen inches length fourteen inches ಬಿಡ್ತಿದ್ರೂ ಸಾಕಾಗುತ್ತೆ ನಿಮಗೆ. ನೋಡಿ, ಈಗ ಯೋಕ್ ಪಾಟನ್ನು ತಗೊಂಡು ನಾನು ತ್ರೀ ಇಂಚಸ್ ಹತ್ರದಿಂದ ನೋಡಿ ಮಾರ್ಜಿನ್ ಸೈಡು ನಾನು ಟೂ ಇಂಚಸ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಮಗೆ ಎಷ್ಟು ಲೆಂತಲ್ಲಿ ಫ್ರಿಲ್ಸನ್ನು ನಾವು ಸ್ಟಿಚ್ ಮಾಡ್ಕೋಬೇಕು ಅಂತ ನಾನಿಲ್ಲಿ ಚೆಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫ್ರಿಲ್ಸನ್ನು ನಾವು ಚಿಕ್ಕ ಚಿಕ್ಕದಾಗಿ ಒಂದ್ರ ಕೆಳಗಡೆ ಒಂದು ಬರೋ ಥರ ನಾವು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನಾನು ಸೆವೆನ್ ಇಂಚಸ್ ಫ್ರಿಲ್ಸ್ ಬರೋ ಥರ ನಾನು ಈ ಕ್ಲಾತನ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಈ ಥರ ಸ್ಲೀವ್ಸ್ನ ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಕ್ಲಾತ್ ಅನ್ನೋದು ತರ್ಟಿ ಟೂ ಇಂಚಸ್ಸೇ ಇರಬೇಕಂದ್ರೆ ಹಾಗೇನೂ ಇಲ್ಲ. ನಿಮಗೆ ಹದಿನೈದು ಇಂಚ್ ಇದ್ದರೂ ಕೂಡ ನೀವು ಕ್ಲಾತ್ ಲೆಂತ್ ಅನ್ನೋದು ಫಿಫ್ಟೀನ್ ಇಂಚಸ್ ಇದ್ದರೂ ಕೂಡ ನೀವು ಈ ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೋಬೋದು. ಬಟ್ ವಿಡ್ತ್ ಕ್ಲಾತ್ ವಿಡ್ತು ಮಾತ್ರ ನಿಮಗೆ ಹದಿಮೂರು ಇಂಚ್ ಇರಲಿ, ಇಲ್ಲಾಂದರೆ ಹದಿನಾಲ್ಕು ಇಂಚ್ ಇರಲಿ. ಹದಿನಾಲ್ಕು ಅಥವಾ ಹದಿಮೂರು ಇಂಚಕ್ಕೆ ಇನ್ನೂ ಕಡಿಮೆ ಅಂತೂ ತಗೋಬೇಡಿ. ಎಕ್ಸಾಕ್ಟಾಗಿ ನಿಮಗೆ ಕ್ಲಾತ್ ವಿಡ್ತ್ ಅನ್ನೋದು ಫೋರ್ಟೀನ್ ಇಂಚಸ್ ತೊಗೋಬೇಡಿ ನೀವು. ತರ್ಟಿ ಸೆವೆನ್ ಚೆಸ್ಟ್ ಇರೋರ್ಗಾದರೆ ಫೋರ್ಟ್ ಕ್ಲಾತ್ ವಿಡ್ತ್ ಅನ್ನೋದು ಫೋರ್ಟೀನ್ ಇಂಚಸ್ ಇರೋ ಥರ ನೋಡ್ಕೊಳ್ಳಿ. ನಾನಿಲ್ಲಿ ಹನ್ನೆರಡು ಒನ್ ಹನ್ನೆರಡೂವರೆ ಇಂಚ್ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಕ್ಲಾ ಸ್ಲೀವ್ಸ್ ಹತ್ರ ಸ್ವಲ್ಪ ಟೈಟ್ ಅಂತ ಅನ್ಸ್ ಅನಿಸ್ತು ನಾನು ಈ ಡ್ರೆಸ್ಸನ್ನು ವೇರ್ ಮಾಡ್ಕೊಂಡಾಗ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ತರ್ಟಿ ಸೆವೆನ್ ಚೆಸ್ಟ್ ಇರೋರಾದರೆ ಫೋರ್ಟೀನ್ ಇಂಚಸ್ನ ನೀವು ಬಿಡ್ತಾಗಿ ತೊಗೊಳ್ಳಿ ಸ್ಲೀವ್ಸ್ಗೆ. ನೋಡಿ, ಈ ರೀತಿ ಸ್ಲೀವ್ಸನ್ನು ಪ್ರಿಪೇರ್ ಮಾಡ್ಕೋಬೇಕು. ಈಗ ನಾವೇನು ಪ್ರಿಪೇರ್ ಮಾಡ್ಕೊಂಡಿದ್ದೆ ಆ ಸ್ಲೀವ್ಸ್ನ ನೋಡಿ, ಸೆಂಟರ್ ಹತ್ರದಿಂದ ತ್ರೀ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ನೀವು ಬೇಕಾದರೆ ಇಲ್ಲಿ ತ್ರೀ ಆ್ಯಂಡ್ ಹಾಫ್ ಇಂಚಸ್ವರೆಗೂ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೋದು. ನಾನಿಲ್ಲಿ ತ್ರೀ ಇಂಚಸ್ಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ನನಗೆ ತ್ರೀ ಇಂಚಸ್ಗೆ ಸ್ಟಿಚ್ ಮಾಡ್ಕೊಂಡಾಗ ನನಗೆ ಸ್ವಲ್ಪ ನೆಕ್ ಅನ್ನೋದು ಕ್ಲೋಸ್ ಕ್ಲೋಸ್ ಆಗಿ ಇದ್ದಂಗೆ ಅನಿಸ್ತು. ನೀವು ತ್ರೀ ಆ್ಯಂಡ್ ಹಾಫ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ಮೇಲೆ ನಾನು ಮಾರ್ಜಿನ್ ಸೈಡು ಟೂ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿದ್ದೀನಲ್ವ, ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಸ್ಟಿಚ್ ಮಾಡಿದ್ಮೇಲೆ ನಾನು ಡ್ರೆಸ್ಸನ್ನು ವೇರ್ ಮಾಡ್ಕೊಂಡಾಗ ನನಗೆ ತುಂಬಾ ಟೈಟ್ ಅಂತ ಅನಿಸ್ತು ಆರ್ಮೋಲ್ ಹತ್ರ. ಅದಕ್ಕೋಸ್ಕರ ನಾನು ಮತ್ತೆ ಈ ಸ್ಟಿಚಸ್ನ ರಿಮೂವ್ ಮಾಡಿ ನಾನು ಮಾರ್ಜಿನ್ ಸೈಡ್ ಬಂದು ನಾನು ಎರ್ ಮೂರುವರೆ ಇಂಚುಗೆ ಮಾರ್ಕ್ ಮಾಡಿಕೊಂಡು ಆ ಮೂರುವರೆ ಇಂಚ್ ಹತ್ರಗೆ ನಾನು ಈ ನಾನೇನು ಸ್ಟಿಚ್ ಮಾಡಿದ್ದೀನಿ ಈ ಫ್ರಿಲ್ಸ್ ಅನ್ನೋದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಆಗ ನನಗೆ ಡ್ರೆಸ್ ಅನ್ನೋದು ಕಂಫರ್ಟ್ ಆಗಿತ್ತು ವೇರ್ ಮಾಡಿಕೊಂಡಾಗ. ನಾನು ಮಾಡಿರೋ ಮಿಸ್ಟೇಕ್ ಇದೆ. ಮಾರ್ಜಿನ್ ಸೈಡು ಟೂ ಇಂಚಸನ್ನು ಬಿಟ್ಟು ನಾನು ಸ್ಟಿಚ್ ಮಾಡಿದಾಗ ನನಗೆ ಸ್ಲೀವ್ಸ್ ಅನ್ನೋದು ತುಂಬಾ ಟೈಟ್ ಅನಿಸ್ತು. ಆನಂತರ ನಾನು ರಿಮೂವ್ ಮಾಡಿಕೊಂಡು ತ್ರೀ ಆ್ಯಂಡ್ ಹಾಫ್ ಇಂಚಸ್ನ ನಾನು ಬಿಟ್ಟು ಈ ಫ್ರಿಲ್ಸನ್ನು ಸ್ಟಿಚ್ ಮಾಡಿಕೊಂಡಾಗ ನನಗೆ ಸ್ಲೀವ್ಸ್ ಅನ್ನೋದು ಪರ್ಫೆಕ್ಟಾಗಿ ಮ್ಯಾಚ್ ಆಗಿದೆ. ಈಗ ಇನ್ನೊಂದು ಸೈಡ್ ಕೂಡ ನಾನು ಸ್ಲೀವ್ಸನ್ನು ಇದೇ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಸೆಂಟರ್ ಹತ್ರದಿಂದ ತ್ರೀ ಇಂಚಸ್ಗೆ ಈ ರೀತಿ ನೋಡಿ, ಮಾರ್ಜಿನ್ ಹತ್ರ ಇಲ್ಲಿ ಟೂ ಇಂಚಸ್ಗೆ ಏನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಅಲ್ಲಿ ತ್ರೀ ಆ್ಯಂಡ್ ಹಾಫ್ ಇಂಚಸ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಆ ತ್ರೀ ಆ್ಯಂಡ್ ಹಾಫ್ ಇಂಚಸ್ ಹತ್ರದಿಂದ ನಾವು ಸ್ಟಿಚ್ ಮಾಡಬೇಕು. ನಾನಿಲ್ಲಿ ಟೂ ಇಂಚಸ್ಗೆ ಸ್ಟಿಚ್ ಮಾಡ್ತಾಯಿದ್ದೀನಿ. ನೀವು ಸ್ಟಿಚ್ ಮಾಡಬೇಕಾದ್ರೆ ತ್ರೀ ಆ್ಯಂಡ್ ಹಾಫ್ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಆಗ ನಿಮಗೆ ಸ್ಲೀವ್ಸ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ ನಂತರ ನೋಡಿ, ಈ ರೀತಿ ಲೈನಿಂಗನ್ನು ನಾವೇನು ಸ್ಟಿಚ್ ಮಾಡಿದ್ವೋ ಅದರ ಪ್ರಕಾರ ಮತ್ತೆ ಲೈನಿಂಗನ್ನು ಸ್ಟಿಚ್ ಮಾಡಿಕೊಂಡು ನಮ್ಗೆ ಈ ಖರ್ಚು ಅನ್ನೋದು ಕಾಣಿಸ್ದಿರ ಇರೋ ಥರ ಆ ಲೈನಿಂಗನ್ನು ಉಲ್ಟಾ ಮಾಡಿಕೊಂಡಾಗ ನಮಗೆ ಇದೇನು ಖರ್ಚಿದೆಯೋ ಅದೆಲ್ಲ ನಮಗೆ ಕಾಣಿಸೋದಿಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಅಲ್ಲಲ್ಲಿ ಟಕ್ಸನ್ನು ಇಟ್ಕೋಬೇಕು. ನೋಡಿ, ಇದು ಸ್ವಲ್ಪ ಕ್ರಾಸ್ ಕಟಿಂಗಲ್ಲಿರೋದ್ರಿಂದ ಈ ರೀತಿ ಟಕ್ಸನ್ನು ಇಟ್ಕೊಂಡು ನಾವು ರಿವರ್ಸ್ ಮಾಡಿಕೊಂಡ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಮತ್ತು ಎಲ್ಲೂ ಕೂಡ ನಮಗೆ ಈ ಸ್ಟಿಚ್ ಮಾಡಿರೋ ಖರ್ಚು ಅನ್ನೋದು ಕಾಣಿಸೋದಿಲ್ಲ. ನೋಡಿ, ಈ ರೀತಿ ನಮ್ಗೆ ಆ ಖರ್ಚು ಏನಿದೆಯೋ ಅದು ಲೈನಿಂಗ್ ಸೈಡ್ಗೆ ಪ್ಲೇಸ್ ಮಾಡಿಕೊಂಡು ಲೈನಿಂಗ್ ಮೇಲೆ ನಾವು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ, ಈ ಸ್ಟಿಚ್ ಅನ್ನೋದು ಮೈನ್ ಫ್ಯಾಬ್ರಿಕ್ ಮೇಲೆ ಸ್ಟಿ ಬರದೇ ಇರೋ ಥರ ನೋಡ್ಕೊಳ್ಳಿ. ಆ ಖರ್ಚು ಅನ್ನೋದು ಲೈನಿಂಗ್ ಸೈಡ್ಗೆ ಪ್ಲೇಸ್ ಮಾಡಿಕೊಂಡು ಲೈನಿಂಗ್ ಮೇಲೆ ನಾವು ಸ್ಟಿಚ್ಚನ್ನು ಹಾಕ್ಕೋಬೇಕು. ಫ್ರೆಂಡ್ಸ್, ನಾನು ಹೇಳ್ತಿರೋದು ನಿಮಗೆ ಈ ವಿಡಿಯೋದಲ್ಲಿ ಅರ್ಥ ಆಗ್ತಿದೆಯೋ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ನಾನು ಕೂಡ ಇದೇ ಫಸ್ಟ್ ಟೈಮ್ ಈ ಥರ ಸ್ಲೀವ್ಸ್ನ ಸ್ಟಿಚ್ ಮಾಡ್ತಾ ಇರೋದು. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ, ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ಇನ್ನೊಂದು ಡ್ರೆಸ್ಸನ್ನು ಇದೇ ಥರ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಈಸಿಯಾಗಿ ನಾವು ಈ ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೋಬೋದು ಅಂತ. ನೋಡಿ, ಈ ರೀತಿ ಲೈನಿಂಗ್ ಮೇಲೆ ಸ್ಟಿಚ್ಚನ್ನು ಹಾಕೊಂಡ ನಂತರ ಈಗ ಲೈನಿಂಗನ್ನು ನಾವು ರಿವರ್ಸ್ ಮಾಡೋ ಮಾಡಿಕೊಂಡು ನೋಡಿ ಈ ರೀತಿ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈಗ ಮೈನ್ ಫ್ಯಾಬ್ರಿಕ್ ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಾಗ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗೆ ಎಲ್ಲೂ ಕೂಡ ನಮಗೆ ಖರ್ಚು ಅನ್ನೋದು ಕಾಣಿಸೋದಿಲ್ಲ. ಈ ರೀತಿ ಕ್ಲಾತನ್ನು ಸರಿಪಡಿಸ್ಕೊಂಡು ನಾವು ನೋಡಿ ಒಂದು ಎಡ್ಜಲ್ಲಿ ಸ್ಟಿಚ್ಚನ್ನು ಹಾಕ್ಕೋಬೇಕು. ನಾನು ಇದನ್ನು ಮತ್ತೆ ರಿಮೂವ್ ಮಾಡಿ ಮತ್ತೆ ನಾನು margin side three and half ಇಂಚಸ್ಗೆ mark ಮಾಡಿಕೊಂಡು ಸ್ಟಿಚ್ ಮಾಡೋದ್ರಲ್ಲಿ ನನಗೆ ಸಾಕಾಗೋಯ್ತು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಮಾರ್ಜಿನ್ ಸೈಡ್ ಏನು ಟೂ ಇಂಚಸ್ ಬಿಟ್ಟಿದ್ದೀರೋ ಅಲ್ಲಿ ತ್ರೀ ಆ್ಯಂಡ್ ಹಾಫ್ ಇಂಚಸ್ ಬಿಟ್ಟು ನೀವು ಈ ಥರ ಫ್ರಿಲ್ಸನ್ನು ಸ್ಟಿಚ್ ಮಾಡ್ಕೊಂಡಾಗ ನಮಗೆ ಸ್ಲೀವ್ಸ್ ಅನ್ನೋದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಈಗ ಈ ಲೈನಿಂಗನ್ನು ಮತ್ತೆ ನಾನು ಮೈನ್ ಫ್ಯಾಬ್ರಿಕ್ಕಿಗೆ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ನಮಗೆ ಸ್ಲೀವ್ಸ್ ಹತ್ರ ಎಲ್ಲೂ ಕೂಡ ನಮಗೆ ಖರ್ಚು ಅನ್ನೋದು ಔಟ್ಸೈಡ್ಗೆ ಕಾಣಿಸ್ತಿಲ್ಲ, ಅಷ್ಟು ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ಈಗ ಎಕ್ಸಸ್ ಇರೋ ಫ್ಯಾಬ್ರಿಕ್ನ ಈ ರೀತಿ ಟ್ರಿಮ್ ಮಾಡ್ಕೊಬಿಡಿ. ಈಗ ನಾವೇನು ಬ್ಯಾಕ್ ಡಾಟ್ಸನ್ನು ಗೋಸ್ಕರ ಮಾರ್ಕ್ ಮಾಡ್ಕೊಂಡಿದ್ದೀವೋ ಈಗ ಡಾಟ್ಸನ್ನು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಎಲ್ಲ ಸಮವಾಗಿ ಇದೆಯಲ್ಲ ಅಂತ ಚೆಕ್ ಮಾಡಿಕೊಂಡು ಬ್ಯಾಕ್ ಡಾಟ್ಸು ಮಾರ್ಕ್ ಮಾಡಿಕೊಂಡು ಈ ರೀತಿ ಡಾಟ್ಸನ್ನು ಸ್ಟಿಚ್ ಮಾಡ್ಕೋಬೇಕು.
ನಾವೇನು ಒಂದು ಇಂಚು ಡಾಟ್ಸ್ಗೋಸ್ಕರ ತೊಗೊಂಡಿದ್ವು ಆ ಒಂದು ಇಂಚನ್ನು ಈ ರೀತಿ ಮಾರ್ಕ್ ಮಾಡಿಕೊಂಡು ಮೇಲೆಗಡೆಗೆ ನಾಲ್ಕೂವರೆ ಇಂಚಿಗೆ ಈ ರೀತಿ ಡಾಟ್ಸನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಡ್ರೆಸ್ ಕಟ್ಟಿಂಗು ಮತ್ತು ಯೋಕ್ ಪಾರ್ಟ್ ಸ್ಟಿಚ್ ಮಾಡೋದನ್ನು ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಯೋಕ್ ಪಾರ್ಟ್ ನಾವು ಏನು ಸ್ಟಿಚ್ ಮಾಡಿದ್ವು ಅದಕ್ಕೆ ಸ್ಕರ್ಟನ್ನು ಯಾವ ರೀತಿ ನಾವು ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾಕಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಈ ಯೋಕ್ ಪಾರ್ಟ್ಗೆ ಸ್ಕರ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು, ಹಾಗೆ ಲೈನಿಂಗಿಗೆ ನಾವು ಯಾವ ರೀತಿ ಜಾಯಿಂಟ್ಸನ್ನು ಸ್ಟಿಚ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನಾನೀಗ ಬ್ಯಾಕ್ ಪಾರ್ಟನ್ನು ಕೂಡ ನಾನು ಈ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ ನೋಡಿ. First main fabric main fabric wrong side ಈ ರೀತಿ ಪ್ಲೇಸ್ ಮಾಡಿಕೊಂಡು ಅದ್ರ ಮೇಲ್ಗಡೆ ಪಾಲಿಸ್ಟರ್ ಲೈನಿಂಗನ್ನು ಪ್ಲೇಸ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಈ ರೀತಿ ಕಾಟನ್ ಲೈನಿಂಗನ್ನು ಪ್ಲೇಸ್ ಮಾಡಿಕೊಂಡು ಈ ರೀತಿ ಎರಡೂ ಲೈನಿಂಗ್ಸು ಮತ್ತು ಮೈನ್ ಫ್ಯಾಬ್ರಿಕ್ಗೆ ಈ ರೀತಿ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ ನೋಡಿ. ಎಕ್ಸಸ್ ಇರೋ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಈಗ ಮಿಡಲ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಮಿಡಲ್ ಪಾಯಿಂಟ್ ಹತ್ರದಿಂದ ನಮಗೆ ತ್ರೀ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿ ಕೂಡ ನಾನು ಟೂ ಇಂಚಸ್ಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ ಟೂ ಇಂಚಸ್ ಹತ್ರ ನೀವು ಮಾರ್ಕ್ ಮಾಡ್ಕೋಬೇಕಾಗಿರೋದು ತ್ರೀ ಆ್ಯಂಡ್ ಹಾಫ್ ಇಂಚಸ್ಗೆ. ನೋಡಿ, ನಾನು ಮಾಡಿರೋ ಮಿಸ್ಟೇಕನ್ನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿ ಮಾರ್ಕ್ ಮಾಡಿಕೊಂಡು ಈಗ ನಾವು ಫ್ರಂಟ್ ಪಾರ್ಟಲ್ಲಿ ಏನು ಸ್ಲೀವ್ಸ್ನ ಜಾಯಿನ್ ಮಾಡಿದ್ದೀವಲ್ಲ ಆ ಸ್ಲೀವ್ಸ್ನ ಈಗ ಬ್ಯಾಕ್ ಪಾರ್ಟ್ಗೂ ಕೂಡ ಈ ರೀತಿ ಸ್ಟಿಚ್ಚನ್ನು ಹಾಕ್ಕೋತಾ ಹೋಗಬೇಕು ನೋಡಿ. ಈ ರೀತಿ ಪ್ಲೇಸ್ ಮಾಡಿಕೊಂಡು ಈ ಸ್ಲೀವ್ಸನ್ನು ಈಗ ನಾನು ಮೈನ್ ಫ್ಯಾಬ್ರಿಕ್ ಸೈಡು ಈ ರೀತಿ ಪ್ಲೇಸ್ ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೋತಾ ಇದ್ದೀನಿ ನೋಡಿ. ಈ ರೀತಿ ನೋಡಿ, ಈ ರೀತಿ ನೀಟಾಗಿ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀರೋ ಅದ್ರ ಪ್ರಕಾರ ಸ್ಟಿಚ್ಚನ್ನು ಹಾಕೋಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು margin side three and half ಇಂಚಸ್ಗೆ mark ಮಾಡಿಕೊಂಡು ಈ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ಆಗ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಟೂ ಇಂಚಸ್ಗೆ ನೀವು ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿದಾಗ ನಿಮಗೆ ಹಾರ್ಮೋಲ್ ಅನ್ನೋದು ತುಂಬಾ ಟೈಟ್ ಆಗುತ್ತೆ. ನೀವೇನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರೋ ಅದನ್ನೆಲ್ಲ ನಾನು ಮತ್ತೆ ರಿಮೂವ್ ಮಾಡಿ ಈ ಸ್ಟಿಚಸ್ನ ನಾನು ಮತ್ತೆ ತ್ರೀ ಆ್ಯಂಡ್ ಹಾಫ್ ಇಂಚಸ್ಗೆ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸನ್ನು ಅಟ್ಯಾಚ್ ಮಾಡಿಕೊಂಡು ಡ್ರೆಸ್ಸನ್ನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಈ ರೀತಿ ಎರಡು ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೊಂಡ್ಮೇಲೆ ನಮಗೆ ಈ ಖರ್ಚು ಅನ್ನೋದು ಕಾಣಿಸ್ಬಾರ್ದಲ್ವ, ಅದಕ್ಕೋಸ್ಕರ ನಾವೀಗ ಏನು ಮಾಡಬೇಕು ಅಂದರೆ ಒಂದು ಲೈನಿಂಗನ್ನು ತೊಗೊಂಡು ನೋಡಿ ಒಂದೂವರೆ ಇಂಚು ಇರೋ ಥರ ವಿಡ್ತಿರೋ ಥರ ಈ ರೀತಿ ಒಂದು ಪೀಸನ್ನು ಕಟ್ ಮಾಡ್ಕೋಬೇಕು. ಈ ರೀತಿ ಕಟ್ ಮಾಡಿಕೊಂಡು ನೋಡಿ ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಸೈಡು. ನಮಗೆ ವಿಡ್ತ್ ಅನ್ನೋದು ಒಂದೂವರೆ ಇಂಚ್ ಇದ್ದರೆ ಸಾಕಾಗುತ್ತೆ. ಈಗ ಒಂದು ಸೈಡ್ ಈ ರೀತಿ ಫೋಲ್ಡಿಂಗನ್ನು ಮಾಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೋಬೇಕು.
ನೋಡಿ, ಈ ರೀತಿ ಸ್ಟಿಚ್ ಹಾಕೊಂಡ್ಮೇಲೆ ಈಗ ನಮಗೆ ಈ ಖರ್ಚು ಅನ್ನೋದು ಕಾಣಿಸ್ಬಾರ್ದು ಅಲ್ವಾ. ಈಗ ನೋಡಿ ಈ ರೀತಿ ಪ್ಲೇಸ್ ಮಾಡಿಕೊಂಡು ನೋಡಿ ಇಲ್ಲಿ ಕರ್ವ್ ಇರೋ ಸೈಡು ನಾವು ಒಂದು ಪ್ರಿಲ್ಲನ್ನು ಇಟ್ಕೊಂಡು ಸ್ಟಿಚ್ ಮಾಡಿದಾಗ ನಮಗೆ ಈಸಿಯಾಗಿ ನಾವು ಈ ಲೈನಿಂಗನ್ನು ಉಲ್ಟಾ ಮಾಡ್ಕೊಳೋವಾಗ ಈಸಿಯಾಗಿ ಆಗುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನಮಗೆ ಆರಮ್ ರೌಂಡ್ ಹತ್ರ ಕರ್ವ್ ಇದೆಯಲ್ವ, ಆ ಕರ್ವ್ ಹತ್ರ ಬಂದಾಗ ನಾವು ಒಂದು ಸಣ್ಣದಾಗಿ ಒಂದು ಪ್ರಿಲ್ಲನ್ನು ಈ ರೀತಿ ಇಟ್ಕೊಂಡು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನೋಡಿ, ಈ ರೀತಿ. ಈಗ ಅಲ್ಲಲ್ಲಿ ಈ ರೀತಿ ಟಕ್ಸನ್ನು ಇಟ್ಕೋಬೇಕು. ನೋಡಿ, ಈ ರೀತಿ ಟಕ್ಸನ್ನು ಇಟ್ಕೊಂಡು ನೋಡಿ ಆ ಖರ್ಚು ಅನ್ನೋದು ಲೈನಿಂಗ್ ಸೈಡ್ಗೆ ಪ್ಲೇಸ್ ಮಾಡಿಕೊಂಡು ಲೈನಿಂಗ್ ಮೇಲೆ ಒಂದು ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ಇದನ್ನು ರಿವರ್ಸ್ ಮಾಡ್ಕೋಬೇಕು. ಆಗ ನಮಗೆ ಖರ್ಚು ಅನ್ನೋದು ಕಾಣಿಸೋದಿಲ್ಲ. ನೋಡಿ, ಈ ರೀತಿ ರಿವರ್ಸ್ ಮಾಡಿಕೊಂಡು ಮೈನ್ ಫ್ಯಾಬ್ರಿಕ್ ಮೇಲೆ ನಾವು ಎಡ್ಜಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಂಡು ನಾವೇನು ರಿವರ್ಸ್ ಮಾಡ್ಕೊಂಡಿದ್ದೀವೋ ಆ ಪೀಸಿಗೆ ನಾವು ಎಮ್ಮಿಂಗನ್ನು ಮಾಡ್ಕೊಂಡಾಗ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಲೈಕ್ ಮಾಡಿ. ನೋಡಿ, ಈ ರೀತಿ ಎಕ್ಸೆಸ್ ಇರೋ ಫ್ಯಾಬ್ರಿಕ್ನ ಕಟ್ ಮಾಡಿಕೊಂಡು ಬ್ಯಾಕ್ ಪಾರ್ಟ್ಸಲ್ಲೂ ಕೂಡ ನಾವು ಡಾಟ್ಸನ್ನು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೀವು ಇಲ್ಲಿ ಡಾಟ್ಸ್ ಬೇಡ ಅನ್ನೋರು ನೀವು ಇಲ್ಲಿ ಪ್ರಿನ್ಸ್ ಕಟನ್ನು ಕೂಡ ಸ್ಟಿಚ್ ಮಾಡ್ಕೋಬೋದು. ನಾನಿಲ್ಲಿ ಡಾಟ್ಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾಲ್ಕೂವರೆ ಇಂಚಿಗೆ ರೀತಿ ಕ್ರಾಸಾಗಿ ಡಾಟ್ಸನ್ನು ಸ್ಟಿಚ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಾವೇನು ಈಗ ರೆಡಿ ಮಾಡ್ಕೊಂಡಿದ್ದೀವೋ ಯೋಕ್ ಪಾರ್ಟ್ಗೆ ನಾವು ಸ್ಕರ್ಟನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ take care, bye friends, and thank you for watching friends. Please ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.